Hi, hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತೇನಪ್ಪ ವ್ಲಾಗ್ ಅಂದರೆ ವರಲಕ್ಷ್ಮಿ ಹಬ್ಬದ ಶಾಪಿಂಗ್ ವ್ಲಾಗ್ ಆಗಿರುತ್ತೆ.
ಅತ್ತೆ
ಸೊ ನೋಡಿ, ಎಲ್ಲ ಮೆಟ್ರೋದಲ್ಲಿ ಹೋಗ್ತಿದ್ದೀರಿ.
ಓಪನ್ ಆಗೈತೆ.
ಮಗು ಇದ್ದಾಳಲ್ವಾ, ಸೊ ಬಸ್ಸಲ್ಲೆಲ್ಲ ಆಗೋದಿಲ್ಲ ಅಂತ ಮೆಟ್ರೋದಲ್ಲೇ ಕರ್ಕೊಂಡು ಹೋಗ್ತಿದ್ದೀರಿ.
ಟಿಕೆಟ್ ಇಲ್ಲ ಉಳ್ಕ, ಟಿಕೆಟ್ ಇಲ್ಲ.
ಅವಳಿಗೆ ಖುಷಿ ಮೆಟ್ರೋ ಅಂದರೆ, ಹೊರ್ಗಡೆ ಹೋಗೋದಂದ್ರೇ ಖುಷಿ ಅವಳಿಗೆ.
ಏನೋ ನಿಂಕ ನಿಂಕೇನಿಲ್ಲಮ್ಮ. ಮಾಮ ಅಲ್ಲೇ ಐತೆ. ಅಮ್ಮ ಮಾಮ ಅಲ್ಲೇ ಐತೆ. ಬಾನು ಮಾಮದ್ದು ತಗೊಂತಿಲ್ಲ.
ಎಸ್, ವೆಯ್ಟ್ ಮಾಡ್ತಾಯಿದ್ದೀರಿ ಮೆಟ್ರೋಗೆ. ಸೊ ಅಲ್ಲಿ ಯಾವುದೋ ಬೇರೆ ಮೆಟ್ರೋ ಬರ್ತೈತೆ ಅಂತ ನನ್ನ ಮಗಳು ಮೆಟ್ರೋ ಮೆಟ್ರೋ ಮಮ್ಮಿ ಮೆಟ್ರೋ ಅಂತೆ.
ಟಿಕೆಟಾ?
ಸೊ ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ. ಹಂಗೆ ಫೈನಲಿ ಬಂತು, ಹೋಗ್ತಾ ಇದ್ದೀವಿ. ಎಷ್ಟು ಜನ ಇದ್ದಾರೆ ನೋಡಿ ಗೈಸ್. ಮೆಜೆಸ್ಟಿಕ್ಕಲ್ಲಿ ಇಳ್ಕೊಂಡ್ವಿ, ಎಷ್ಟು ಜನ ಅವರೇ. ಸೊ ಈ ಸ್ಟಾಪ್ ಇಳ್ಕೊಂಡು ಮತ್ತೆ ಇನ್ನು ನೆಕ್ಸ್ಟ್ ಸ್ಟಾಪ್ಗೆ ಚಿಕ್ಕಪೇಟೆ ಸ್ಟಾಪ್ಗೆ ಹೋಗಬೇಕು. ಸೊ ಇಳ್ಕೊಂಡ್ವಿ. ಇಲ್ಲಿ ನೋಡಿ ಗೈಸ್, ಇನ್ನೂ ಎಷ್ಟು ಜನ ಅವರೇ. ಸೊ ಅಲ್ಲಿ ಕಾಯಿನು ಮತ್ತು ಸ್ಕ್ಯಾನ್ ಮಾಡ್ತಾರಲ್ವ, ಅಲ್ಲಿ ಆಗೋದಿಲ್ಲ, ಜಾಸ್ತಿ ಜನ ಇದ್ದಾರೆ ಅಂತ. ಸೊ ಅವರೇ ಇಸ್ಕೊಂಡು ಕಳಿಸ್ತಾಯಿದ್ರು. ಸೊ ಹಂಗೆ ಫೈನಲಿ ನಡ್ಕೊಂಡು ಬಂದು ಚಿಕ್ಕಪೇಟೆ ರೀಚ್ ಆದ್ವಿ. ಸೊ ನಾನೇನು ಜಾಸ್ತಿ ಶಾಪಿಂಗ್ ಮಾಡ್ತಾಯಿಲ್ಲ, ನಮ್ಮ ಅತ್ತೆ ತೊಗೊತಾ ಇದ್ದಾರೆ. ಸೀರೆ ಅಂಗಡಿಗೆ ಹೋಗೋಣ ಅಂದ್ಬಿಟ್ಟು ಸೀರೆ ಅಂಗಡಿಗೆ ಬಂದ್ವಿ. ಸೀರೆ ನೋಡ್ತಾ ಇದ್ದೀವಿ. ನಾನು ನೋಡ್ತಾ ಇದ್ದೀನಿ ಗೈಸ್, ಯಾವ್ದು ಬೇಕು ತೊಗೊಳ್ಳೋಣ ಅಂತ. ಬಟ್ ನಾನು ಯಾವುದೂ ತಗೊಂಡಿಲ್ಲ ಗೈಸ್. ಒಂದು ಸೀರೆ ಇಷ್ಟ ಆಯಿತು, ಬಟ್ ತಗೊಂಡಿಲ್ಲ. ಸೊ ನೋಡಿ ಗೈಸ್, ಬಾಕ್ಸಲ್ಲಿದೆಲ್ಲ ಅದಂತೂ ನಂಗೆ ತುಂಬಾ ಇಷ್ಟ ಆಗೋಯ್ತು. ಬಟ್ ಅವ್ರು ಜಾಸ್ತಿ ಹೇಳಿದ್ರು ಅಂತ ನಾನು ತಗೊಂಡಿಲ್ಲ. ನೆಕ್ಸ್ಟ್ ಟೈಮ್ ತಗೊಳ್ಳೋಣ ಅಂತ ವೀಡಿಯೋನು ಫೋಟೋ ಮಾಡಿ ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಅದೇ ಥರ ಪ್ಯಾಟ್ರನ್ ತಗೊಳ್ಳೋಣ, ಸಿಕ್ಕಿದ್ರೆ ತಗೊತೀನಿ. ಸೊ ನೋಡಿ ಗೈಸ್, ಎಷ್ಟು ಜನ ಇದ್ದಾರೆ, ಎಲ್ಲ ತಲೆಗಳು ಕಾಣಿಸ್ತೈತೆ. ಸೊ ಮುಗಿಸ್ಕೊಂಡು ಊಟಕ್ಕೆ ಬಂದ್ವಿ. ಊಟ ಎಲ್ಲ ಮಾಡಿಕೊಂಡು ನಮ್ಮ ಅತ್ತೆಯವರು ಮನೆಗೆ ಹೋಗ್ತೀನಿ ಅಂದರು.
ಬಾಯ್ ಅತ್ತೆ, ಬಾಯ್
ಸೊ ಓಕೆ ಬಾಯ್ ಅಂತ ಹೇಳಿದೆ. ಅಂದ್ಬಿಟ್ಟು ನಾನು ಹಂಗೆ ಅಂಗಡಿ ಸ್ಟಾರ್ಟ್ ಮಾಡ್ಕೊಂಡು ಮನೆ ಕಡೆ ಬಂದೆ.
ಅತ್ತೆ, ಬಾಯ್.
ಹಂಗೆ ಬರ್ತಾ ಜ್ಯೂಸ್ ಕುಡಿಬೇಕು ಅನಿಸ್ತು, ಜ್ಯೂಸ್ ಕುಡ್ಕೊಂಡು ಮನೆಗೆ ಬಂದೆ. ನಮ್ಮ ಮಮ್ಮಿಗೆ ಬಂದು ತೋರಿಸ್ತಾ ಇದ್ದೀನಿ ನೋಡಿ ಗೈಸ್.
ಇದಕ್ಕೋಸ್ಕರ ಚಿಕ್ಕಪೇಟೆ.
ಸೊ ಅದೇ ತಂದಿದ್ದು ನಾನು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇದೊಂದಕ್ಕಂತಲೇ ನಾನು ಚಿಕ್ಕಪೇಟೆಗೆ ಹೋಗಿದ್ದು, ಇದೊಂದೇ ತೊಗೊಂಡು ಬಂದಿದ್ದು ಗೈಸ್.
ಸೊ ಈ ವ್ಲಾಗ್ನ ಮತ್ತೆ ಈವ್ನಿಂಗಿಂದ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಸ್ಕ್ರೀನ್ ತೊಗೊಳಕ್ಕೆ ಬಂದ್ವಿ. ಇದೆ ಮೆರೂನ್ ಕಲರ್ ಇದೆ ಅಲ್ವಾ, ಸೊ ಇದರಲ್ಲಿ ಬೇರೆ ಕಲರ್ಸ್ ತೋರಿಸಿ ಅಂತ ಅಂದಿದ್ದಕ್ಕೆ ತೋರಿಸ್ತಾ ಇದ್ದಾರೆ. ಸೊ ಇದರಲ್ಲಿ ಬಂದ್ಬಿಟ್ಟು ಯಾವ್ದು ತೊಗೊಳ್ಳೋಣ ಅಂತ ನೋಡ್ತಾ ಇದ್ದೀವಿ. ಬ್ಲೂ ಕಲರ್ ಇತ್ತು, ತೋರಿಸ್ತಾ ಇದ್ದಾರೆ. ಸೊ ಅದರಲ್ಲೇ ನಮಗೆ ವೈಟ್ ಕಲರಲ್ಲಿ ಕೊಡಿ ಅಂದಿದ್ದಕ್ಕೆ ಸೊ ಈ ಥರ ಎರಡು ಕಲರ್ ಆಪ್ಷನ್ ಕೊಟ್ಟರು. ಸೊ ನಾವಿದು ವೈಟ್ ಕಲರ್ ಕಾಣಿಸ್ತಿದೆ ಅಲ್ವಾ, ಈ ಕಡೆ ಇದು ತಗೊಂಡ್ವಿ. ನನಗಂತೂ ಇಷ್ಟ ಆಯಿತು, ಕ್ವಾಲಿಟಿನೂ ಚೆನ್ನಾಗಿದೆ. ಇದು ಒಂಥರ ಟಿಶ್ಯೂ ಪೇಪರ್ ಥರ ಇತ್ತು, ಇಷ್ಟು ಚೆನ್ನಾಗಿರಲಿಲ್ಲ ಅಂದ್ಬಿಟ್ಟು ಇದು ಕ್ವಾಲಿಟಿನೂ ಚೆನ್ನಾಗಿತ್ತು, ಮಂದಕ್ಕಿತ್ತು ಅಂತ ಇವನ್ನ ತಗೊಂಡ್ವಿ. ಸೊ ಹಂಗೆ ಇದೊಂದು ಸ್ಯಾರಿ ತೊಗೊಬಂದೆ. ನಂಗೆ ಗ್ರೀನು ಮತ್ತು ಪರ್ಪಲ್ ಕಾಂಬಿನೇಷನ್ ಚೆನ್ನಾಗಿತ್ತು ಫಸ್ಟೇ ಹೇಳ್ದಂಗೆ. ಸೊ ಅದೇ ಥರ ಕಾಂಬಿನೇಷನ್ನೇ ಸಿಕ್ತು ನನಗೆ. ಅದೇ ಥರ ಸ್ಯಾರಿ ಸಿಕ್ಕಿಲ್ಲ ಅಂದರು ಪ್ಯಾಟ್ರನಲ್ಲಿ. ಸೊ ಈ ಕಾಂಬಿನೇಷನಲ್ಲಿ ಸಿಕ್ತು, ತಗೊಂಡೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.